ಹೆಂಗಸರು ತಮ್ಮ ಸ್ತನಗಳನ್ನು ದಪ್ಪನಾಗಿ ಕಾಣಲು ಏನು ಮಾಡಬೇಕು? ಹೆಂಗಸರು ತಮ್ಮ ಸ್ತನಗಳನ್ನು ದಪ್ಪನಾಗಿ ಕಾಣಲು ಯಾವುದೇ ಮೆಡಿಕಲ್ಗಳಲ್ಲಿ ಅಥವಾ ಆನ್ಲೈನ್ ಶಾಪಿಂಗ್ನಲ್ಲಿ ಬರುವ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಬೇಡಿ. ದಿನ ರಾತ್ರಿ ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿಕೊಂಡರೆ ಸಾಕು, ದಪ್ಪನಾಗುತ್ತವೆ. ಹೆಂಗಸರಿಗೆ ಗಂಡಸರಿಗಿಂತ ಜಾಸ್ತಿ ಲೈಂಗಿಕತೆಯಲ್ಲಿ ಆಸಕ್ತಿ ಇರುತ್ತದೆಯಂತೆ, ನಿಜಾನಾ? ಹೌದು, ಹೆಂಗಸರಿಗೆ ಗಂಡಸರಿಗಿಂತ ಜಾಸ್ತಿ ಲೈಂಗಿಕತೆಯಲ್ಲಿ ಆಸಕ್ತಿ ಇರುತ್ತದೆ. ಆದರೆ ಅವರು ಗಂಡಸರು ಬೇಡ ಅಂದರೂ ಮಾಡುವುದು ಬಿಡುವುದಿಲ್ಲ. ಗಂಡಸರ ರಸ ಬೇಗ ಬೀಳಲು ಕಾರಣವೇನು? ಅದಕ್ಕೆ ಅಂತ ಯಾವುದೇ ಕಾರಣ ಇಲ್ಲ. ಆದರೆ ಮೊದಲ ಬಾರಿ ಸಂಭೋಗದಲ್ಲಿ ಬೇಗನೆ ಬೀಳುತ್ತದೆ. ಆದರೆ ಸಂಭೋಗ ಕ್ರಿಯೆಯಲ್ಲಿ ತೊಡಗುವ ಮುನ್ನ ಒಂದು ಬಾರಿ ಹಸ್ತಮೈಥುನ ಮಾಡಿಕೊಳ್ಳಿ.
ಈ ಪ್ರಪಂಚದಲ್ಲಿ ಕರಿನ ಕರಿನೇ ಅಂತಾರೆ, ಬಿಳಿನ ಬಿಳಿನೇ ಅಂತಾರೆ. ಕರ್ಗಿರೋದ್ರಲ್ಲಿ ಬೆಳ್ಳಗಿರೋದ್ರನ್ನ, ಬೆಳ್ಳಗಿರೋದ್ರಲ್ಲಿ ಕರ್ಗಿರೋದ್ನ ಯಾರು ನೋಡಕ್ ಹೋಗಲ್ಲ ಸರ್. ಆ ಕರಿಲಿರೋ ಬಿಳಿನ, ಬಿಳಿಲಿರೋ ಕರಿ ನೋಡ್ಬೇಕು ಅಂದ್ರೆ ಈ ಕಣ್ಗಳಿಂದ ಆಗಲ್ಲ ಸರ್. ಅದಕ್ಕೆ ಒಳಗಡೆ ಅಂತ ಒಂದ್ ಕಣ್ಣಿದೆ, ಆ ಕಣ್ ತೆಗೆದು ನೋಡ್ರೆ ಎಲ್ಲ ಗೊತ್ತಾಗುತ್ತೆ.